ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಮೀಸಲು ಕ್ಷೇತ್ರವಾದರೆ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ನನಗೆ ಹೆಮ್ಮೆ ಇದೆ. ಯಾರೇ ಆ ಸಮುದಾಯದಿಂದ ಸ್ಪರ್ಧೆ ಮಾಡಿದರೂ ನಾನು ಅವರೊಂದಿಗೆ ನಿಲ್ಲುತ್ತೇನೆ ಎಂದು ಉದ್ಯಮಿ ಹಾಗೂ ಯುವ ರಾಜಕಾರಣಿ ಎಚ್.ಆರ್. ಸಂದೀಪ್ ರೆಡ್ಡಿ ಹೇಳಿದರು. ಶಿಡ್ಲಘಟ್ಟ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಪಾರ ಕೊಡುಗೆ ನೀಡಿರುವುದನ್ನು ಸ್ಮರಿಸಿದರು. ಅಂಬೇಡ್ಕರ್ ಅವರು ಕೇವಲ ಹಿಂದುಳಿದ ವರ್ಗಗಳಿಗೆ ಮಾತ್ರ ಸೀಮಿತವಲ್ಲ, ಅವರು ಸಮಗ್ರ ಸಮಾಜದ ಉನ್ನತಿಯ ಕನಸು ಕಂಡವರು ಎಂದರು. ಅವರು ಅಂಬೇಡ್ಕರ್ ಜಯಂತಿಯ ಪ್ರಸ್ತಾಪ ಮಾಡಿ, ಅಂತಹ ಮಹಾನ್ ವ್ಯಕ್ತಿಯ ಜಯಂತಿ ಕೇವಲ ಆಚರಣೆಗೆ ಸೀಮಿತವಾಗಬಾರದು. ನಾವು ಕಾಲೋನಿಗಳಿಗೆ ಹೋಗಿ ಜನರೊಂದಿಗೆ ಬೆರೆಯಬೇಕು. ಅವರ ಮನೆಗಳಿಗೆ ಹೋಗಿ ಅವರೊಂದಿಗೆ ಊಟ ಮಾಡಬೇಕು. ಅಸ್ಪೃಶ್ಯತೆ, ಜಾತಿ ಭಾವನೆ ಮುಕ್ತ ಸಮಾಜದ ನಿರ್ಮಾಣ ನಮ್ಮ ಗುರಿಯಾಗಬೇಕು. ಅವರ ಆದರ್ಶಗಳನ್ನು ನಿಜವಾಗಿ ಅನುಸರಿಸಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು. ಅಂತೆಯೇ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತೇನೆ, ಅವರ ಶಿಕ್ಷಣಕ್ಕಾಗಿ ಬೇಕಾದ ಸಹಕಾರ ನೀಡುತ್ತೇನೆ ಎಂದು ಅವರು ಆಶಯ ವ್ಯಕ್ತಪಡಿಸಿದರು.
ಬಂದಾಗ ನಾವು ಯಾವುದೇ ಕಾರಣಕ್ಕೂ ಆಡಂಬರಕ್ಕೆ ಅಂಬೇಡ್ಕರ್ ಜಯಂತಿ ಮಾಡೋದು ಬೇಡ. ಪ್ರಾಕ್ಟಿಕಲ್ ಆಗಿ ಒಂದು ಸಿಚುಯೇಷನ್ ನ ತಗೊಂಡು ಅಂಬೇಡ್ಕರ್ ಜಯಂತಿನ ಮಾಡಬೇಕಾಗುತ್ತೆ. ಅಂಬೇಡ್ಕರ್ ಅಂದಿದ ತಕ್ಷಣನೇ ಓನ್ಲಿ ಫಾರ್ ಮೈನಾರಿಟೀಸ್ ಇಲ್ಲದ್ರೆ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಮಾತ್ರ ಓದಿದ್ದು ಅಂತಲ್ಲ. ನಮ್ಮ ಎಂಟೈರ್ ಡೆಮೋಕ್ರಸಿಗೆ ಅವ್ರದೇ ಆದ ಕೊಡುಗೆ ಜಾಸ್ತಿ ಇದೆ. ಅವ್ರಿಗೆ ಅದು ಫಸ್ಟ್ ಆ ರೆಸ್ಪೆಕ್ಟ್ ಕೊಡಬೇಕು ಒಂದು. ಎರಡನೇದು, ನಾವು ಅಂಬೇಡ್ಕರ್ ಜಯಂತಿನ ಸುಮ್ಮನೆ ಕಾರ್ಯಕ್ರಮ ಮಾಡೋ ಬದಲು ಅವ್ರ ಮನೆಗಳಿಗೆ ಹೋಗಿ, ಎಷ್ಟು ವಿದ್ಯಾರ್ಥಿಗಳಿದ್ದಾರೋ ನಮ್ಮ ಕ್ಷೇತ್ರದಲ್ಲಿ, ಅವ್ರ ಮನೆಗಳಿಗೆ ಹೋಗಿ ಊಟ ಮಾಡಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಅದು ಮುಂದಿನ ದಿನಗಳಲ್ಲಿ ಆ ಏನ್ ಕಾಲೋನಿಗಳಂತ ಇದೆ ನಮ್ಮ ಕ್ಷೇತ್ರದಲ್ಲಿ, ಎಲ್ಲಾ ಕಾಲೋನಿಗಳು ಮೇನ್ ಸ್ಟ್ರೀಮ್ ಬರಬೇಕು. ಎಲ್ಲಾ ಕಾಲೋನಿಗಳು ನಮ್ಮ ಕ್ಷೇತ್ರದಲ್ಲಿ ಮಿಕ್ಸ್ ಆಗಬೇಕು ಜನಗಳಲ್ಲಿ. ಯಾವತ್ತು ಆ ಡೆವಲಪ್ಮೆಂಟ್ ಬರುತ್ತೋ ನಮ್ಮ ಕ್ಷೇತ್ರದಲ್ಲಿ ನಾವು ಮೇನ್ ಸ್ಟ್ರೀಮ್ ಬರ್ತೀವಿ. ನಾವು ಸುಮ್ಮನೆ ಒಂದು ದಿವಸ ಅಂಬೇಡ್ಕರ್ ಜಯಂತಿ ವಿಜೃಂಭಣೆಯನ್ನ ಮಾಡಿ ಅದನ್ನ ಬರೀ ಅವ್ರ ಹೆಸರು ಹೇಳ್ಕೊಂಡು ವೋಟ್ ಬ್ಯಾಂಕ್ ಕನ್ವರ್ಟ್ ಮಾಡಕ್ ಹೋಗ್ತೀವಿ. ಅವ್ರಿಗೆ ರಿಯಲ್ ಆಗಿ ನೀವು ಶಕ್ತಿ ತುಂಬಬೇಕು ಅಂತಂದ್ರೆ, ಅವರು ನಮ್ಮವರು ಅಂತ ಕನ್ಸಿಡರ್ ಮಾಡ್ಕೊಂಡು, ಅವರು ನಮ್ಮವರು ಅಂದ್ಬಿಟ್ಟು ಅವ್ರ ಮನೆಗಳಲ್ಲಿ ಹೋಗಿ ಊಟ ಮಾಡಿ. ಎಷ್ಟು ಜನ ವಿಡಿಯೋಗಳು ಪೋಸ್ಟ್ ಮಾಡ್ತಾರೋ ಆವಾಗ ಅರ್ಥ ಆಗುತ್ತೆ ನಮ್ಮ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಹೆಸರಲ್ಲಿ ಎಷ್ಟು ಸ್ಟ್ರೆಂತ್ ಇದೆ. I think 75% result ಬಂದಿದೆ. ಆದ್ರೆ ನನಗನ್ಸುತ್ತಾ 25% ಯಾರು ಇದಾಗಿದ್ದಾರೆ ಅವರು ಅದನ್ನ ಧೈರ್ಯವಾಗಿ ತಗೊಬೇಕು. ಯಾವ 25% ಪಾಸ್ಔಟ್ ಆಗಿಲ್ವೋ ಅವರು ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ ಲೈನ್ಗೆ. ಅವ್ರಿಗೆ ಯಾವ ಥರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ಔಟ್ ಆಗೋದಕ್ಕೆ ಏನು ಮಾಡಬೇಕು, ಯಾವ ಥರ ಅವ್ರನ್ನ ಇದು ಮಾಡಬೇಕು. ಯಾಕಂದರೆ ಆ 75 ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದ್ರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ, ಪಾಪ ಅವ್ರ ರೀತಿಯಲ್ಲಿ ಪಾಸ್ಔಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗೆ ಓದಿಸ್ಬೇಕು, ಯಾವ ಥರ ಕ್ವೆಶನ್ಸ್ ತೊಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರು ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದರೆ ನನ್ನ ಹೆಲ್ಪ್ ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ ಲೈನ್ ನಂಬರಿಂದ ನಾನು ಹೆಲ್ಪ್ ಮಾಡ್ತೀನಿ.
ಸರ್, ಈಗ.